ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿಯವ್ರಿಗೆ ಶಾಂತಿಯವರು ಅವರಪ್ಪಾಜಿ ಫೋಟೋನ ನಿನ್ನ ರೂಮ್ ಒಳಗೆ ಇಟ್ಕೊಳ್ಳಮ್ಮ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೇಳಿಬಿಟ್ಟು ಅವ್ರ ಕೈಗೆ ಫೋಟೋನ ಕೊಟ್ಬಿಟ್ಟು ಶಾಂತಿಯವರು ಕೂಡ ಅಲ್ಲಿಂದ ಹೊರಡ್ತಾರೆ. ಆಗ ರೋಹಿಣಿಯವರು ಆ ಫೋಟೋನ ಇಟ್ಕೊಂಡು ನಗ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿ ಸೂರ್ಯ ಅವರು ನಿಂತಿರ್ತಾರೆ. ನಿಂತಿರೋದನ್ನು ರೋಹಿಣಿಯವರು ನೋಡ್ತಾರೆ. ಆ ಸೂರ್ಯ ಕೂಡ ರೋಹಿಣಿಯವರು ನಗ್ತಿರೋದನ್ನು ನೋಡ್ತಾರೆ. ನೋಡಿಬಿಟ್ಟು ಇಲ್ಲೇನೋ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಒಳಗಡೆ ಹೋಗ್ತಾರೆ. ಆಗ meena ಮತ್ತು ಸೂರ್ಯ ಅವರು ಕೂಡ ಇಬ್ಬರು ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ meena ನಡೆದಿರೋದನ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಪೊಲೀಸ್ನವ್ರು ಬಂದಿದ್ದು, ಅಂಗಡಿ ಎತ್ತಿದ್ದು, ಅಜ್ಜಿನ ತಳ್ಳಿದ್ದು, ಇದನ್ನೆಲ್ಲ ನೋಡಿಬಿಟ್ಟು ನೆನೆಸ್ಕೊಂಡು ನಿಂತಿರ್ತಾರೆ. ಆಗ ಸೂರ್ಯ ಅವರು ಕೂಡ ಹೇಳ್ತಾರೆ, ಅಜ್ಜಿ ನಾಳೆನೋ ನಾಡ್ದೋ ಡಿಸ್ಚಾರ್ಜ್ ಆಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಏನು ಮಾಡೋದು, ಎಲ್ಲಿ ಕಳ್ಸೋದು ಅವ್ರಿಗೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ meena ಅವ್ರಿಗೆ ಸೂರ್ಯ ಅವ್ರು ಕೇಳ್ತಾರೆ, meena ಮನೆ ಕರ್ಕೊಂಬಂದರೆ ಹೇಗಿರುತ್ತೆ ಅಂತ ಹೇಳಿದಾಗ meena ಅವ್ರು ಹೇಳ್ತಾರೆ, ಅಲ್ಲ ರೀ, ಯಾಕಾದರೂ ಇಲ್ಲಿಗೆ ಬಂದ್ವೋ ಅನ್ನೋ ಥರ ಅತ್ತೆ ಮಾತಾಡ್ತಾರೆ ಕಣ್ರಿ ಅಂತ ಹೇಳ್ತಾರೆ. ಅಂದರೆ ಒಂದು ವಿಷಯ, ನಮ್ಮನೆ ಕರ್ಕೊಂಡು ಹೋಗ್ಬಿಡೋಣ ಅಂತ meena ಅವ್ರು ಕೇಳಿದಾಗ ಸೂರ್ಯ ಅವ್ರು ಹೇಳ್ತಾರೆ, ಅತ್ತೆ ನೋಡಿದ್ರೆ ಹೂವಿನ ಅಂಗಡಿ ಹತ್ರ ಹೋಗಿ ದೇವಸ್ಥಾನದ ಹತ್ರ ಹೋಗ್ತಾರೆ, ಕನಕ ನೋಡಿದ್ರೆ ಆಫೀಸಿಗೆ ಹೋಗ್ತಾಳೆ, ಇವ್ನು ನೋಡಿದ್ರೆ ಮಂಜ ನೋಡಿದ್ರೆ ಕಾಲೇಜಿಗೆ ಹೋಗ್ತಾನೆ, ಅವರಿಗೆಲ್ಲ ತೊಂದರೆ ಕೊಡೋದು ನನಗೆ ಇಷ್ಟ ಆಗೋದಿಲ್ಲ, ಅವ್ರಿಗೆ ಯಾರು ನೋಡ್ಕೊತಾರೆ, ಟೈಮ್ ಸರಿಯಾಗಿ ಟ್ಯಾಬ್ಲೆಟ್ ಎಲ್ಲ ಕೊಡೋದು, ಮಾತ್ರೆ ಎಲ್ಲ ಕೊಡೋದು ಯಾರು ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾರೆ, ನಾನೊಂದು ಯೋಚನೆ ಮಾಡಿದ್ದೀನಿ, ಅದನ್ನು ಹೇಳ್ತೀನಿ, ನಿನಗೇನು ಅನಿಸುತ್ತೆ ಅದನ್ನು ನೀನು ಹೇಳು ಅಂತ ಹೇಳ್ತಾರೆ. ಆಯಿತು ಅಂತ ಹೇಳಿಬಿಟ್ಟು ಆಕಾಶದಲ್ಲಿ ಬರೀ ಚಂದ್ರ ಇದ್ದರೆ ಚೆನ್ನಾಗಿರುತ್ತಾ, ನಕ್ಷತ್ರಗಳ ಜೊತೆಗೆ ಸೇರಿದರೆ ಚೆನ್ನಾಗಿರುತ್ತಾ ಅಂತ ಕೇಳಿದಾಗ ನಕ್ಷತ್ರಗಳ ಜೊತೆ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಸೂರ್ಯ ಅವ್ರು ಹೇಳ್ತಾರೆ, ಅಜ್ಜಿ ತಾತನ ನಾವು ವೃದ್ಧಾಶ್ರಮಕ್ಕೆ ಸೇರಿಸಿದ್ರೆ ಹೇಗಿರುತ್ತೆ, ನಾವು ಒಂಟಿ ಅಲ್ಲ, ನಾವು ನಮ್ಗೆ ಯಾರೂ ಥರ ಅವಮಾನ ಮಾಡೋರು ಇರೋದಿಲ್ಲ, ನಾವು ನಾಲ್ಕು ಜನದ ಮಧ್ಯೆ ಇದ್ದೀವಿ ಅನ್ನೋ ಒಂದು ಸಮಾಧಾನ ಅವ್ರಿಗೆ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಮಾತಾಡೋದಕ್ಕೆ ಜನ ಬೇಜಾರಾದಾಗ ಮಾತಾಡೋದಕ್ಕೆ ಇರ್ತಾರೆ, ಹಾಗೆ ಟೈಮ್ ಟೈಮಿಗೆ ಊಟ ಕೊಡೋರು ಇರ್ತಾರೆ, ಆದರೆ ಮಾತ್ರೆಗೆ ಮಾತ್ರ ನಾವೇ ದುಡ್ಡು ಕೊಡೋಣ ಅಂತ ಹೇಳ್ತಾರೆ. ಆಗ meena ಅವ್ರ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಅಷ್ಟೇ ಅಲ್ಲ, ಕಂಡವ್ರ ಚಪ್ಪಲಿ ಹೊಲಿಯೋದು ತಪ್ಪುತ್ತೆ, ಹಲ್ಸಿದ ಅನ್ನ ತಿನ್ನೋದು ಕೂಡ ತಪ್ಪುತ್ತೆ, ಬೇರೆಯವ್ರ ಕೈಲಿ ಅನ್ನಿಸ್ಕೊಂಡು ಇಲ್ಲಿಂದ ಜಾಗ ಬಿಡಿ ಅಂತ ಹೇಳೋದು ತಪ್ಪುತ್ತೆ, ಮಳೆ ಬಂದರೆ ಹಳೆ ಹಳೆ ಬಟ್ಟೆನ ತಲೆ ಮೇಲೆ ಇಟ್ಕೊಳೋದು ತಪ್ಪುತ್ತೆ, ಪೊಲೀಸ್ನವ್ರು ಬಂದು ಇಲ್ಲಿಂದ ಓಡಿಸೋರು ಇರಲ್ಲ, ಅದನ್ನು ತಪ್ಪುತ್ತೆ. ಇದಕ್ಕೇನು ಹೇಳ್ತೀಯ meena ಅಂತ ಕೇಳಿದಾಗ, ತುಂಬ ಒಳ್ಳೆ ನಿರ್ಧಾರ ರೀ, ಇದಕ್ಕೆ ಅಜ್ಜಿ ತಾತ ಒಪ್ಕೊತಾರಾ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಬಂದುಬಿಟ್ಟು ಅವರು ಕೇಳ್ತಾರೆ, ಏನು ನಿರ್ಧಾರ, ಯಾರು ಒಪ್ಕೋಬೇಕು ಅಂತ ಹೇಳಿದಾಗ ಸೂರ್ಯ ಅವ್ರು ಹೇಳ್ತಾರೆ, ಅದೇಪ್ಪ ನನ್ನ ರಕ್ತ ಬೇಕು ಅಂತ ನೆನ್ನೆ ಮನೋಜನ್ ಕೇಳ್ತಾ ಇದ್ನಲ್ಲ, ಅವರಿಗೆ ತುಂಬ ವಯಸ್ಸಾಗ್ಬಿಟ್ಟಿದೆ ಕಣಪ್ಪ, ಅವ್ರಿಗೆ ಯಾರು ನೋಡ್ಕೊಳೋರಿಲ್ಲ, ಅವ್ರು ಚಪ್ಪಲಿ ಹೊಲಿತಾರೆ, ಚಪ್ಪಲಿ ಹೊಲಿದು ಜೀವನ ಮಾಡ್ತಾರೆ, ಅವರಿಗೆ ರುದ್ರಾಕ್ಷ ಮುಖ ಸೇರ್ಸೋಣ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇರ್ತಾರೆ. ಆಗ ಯಾಕಪ್ಪ ಅವರಿಗೆ ಮಕ್ಕಳಿಲ್ವಾ ಅಂತ ಕೇಳ್ತಾರೆ. ಮಕ್ಕಳಿದ್ದಾರಪ್ಪ, ಪ್ರಯೋಜನಕ್ಕೆ ಬರದೇ ಇರೋರು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು 30 ವರ್ಷ ಸಾಕಿರೋ ತಂದೆ ತಾಯಿಗೆ ಒಂದು ಮೂರೊತ್ತು ಅನ್ನ ಹಾಕೋ ಯೋಗ್ಯತೆ ಇರಲ್ಲ ಮಕ್ಕಳಿಗೆ ಅಂತ ಹೇಳ್ತಾ ಇರ್ತಾರೆ.
ಅಷ್ಟರಲ್ಲಿ ಅಲ್ಲಿಗೆ ಇಬ್ಬರು ಪೊಲೀಸ್ನವ್ರು ಬರ್ತಾರೆ. ಬಂದುಬಿಟ್ಟು ಸೂರ್ಯ ಅಂದರೆ ಯಾರಿಲ್ಲಿ ಅಂತ ಕೇಳ್ತಾರೆ. ನಾನೇ ಸರ್ ಅಂತ ಹೇಳಿದಾಗ ಬಾ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಕರೀತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿಯವರು ಕೂಡ ಬರ್ತಾರೆ. ಶಾಂತಿಯವರು, ಶ್ರುತಿ ಮತ್ತು ರವಿ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಶಾಂತಿಯವರು ಸುಮ್ಮನಿರದೆ, ಅಲ್ಲ ಇನ್ನೇನು ಮಾಡಿಬಿಟ್ಟು ಬಂದಿದ್ದಾನೆ ಇವನು, ಮೊದಲೆಲ್ಲ ಹೊರಗಡೆ ಅಂತ ಕೇಳ್ತಾರೆ. ಆಗ ಅವ್ರು ಪೊಲೀಸ್ನವ್ರು ಹೇಳ್ತಾರೆ, ಟ್ರಾಫಿಕ್ ಪೊಲೀಸ್ನವ್ರ ಮೇಲೆ ಕೈ ಮಾಡಿದ್ದಾರೆ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿಯವರು ಎಲ್ರಿಗೂ ಇವನು ಹೊಡಿತಾ ಇದ್ದ, ಪೊಲೀಸ್ನವ್ರು ಬಂದು ಕರ್ಕೊಂಡು ಹೋಗ್ತಾಯಿದ್ರು, ಈಗ ಪೊಲೀಸ್ನವ್ರಿಗೆ ಹೊಡೆದಿದ್ದಾನೆ, ಇನ್ನೆಲ್ಲಿಗೆ ಹೋಗ್ತಾನೋ ಏನೋ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿಯವರು, ಅತ್ತೆ ನಿಮ್ಗೆ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತಲೇ ಹೇಳೋಕ್ಕಾಗಲ್ವಾ, ಸುಮ್ಮನೆ ಇರೋಕ್ಕಾಗಲ್ವಾ ನಿಮಗೆ ಅಂತ ಹೇಳಿ ಶ್ರುತಿಯವರು ಹೇಳ್ತಾ ಇರ್ತಾರೆ. ಆಗ ಪೊಲೀಸ್ನವರು, ಓಹೋಹೋ ಹಾಗಾದರೆ ಇವನು ರೌಡಿನಾ, ಹಂಗೆ ನಾ ಮಾಡ್ಕೊಂಡು ಓಡಾಡೋದು ಇವನು ಎಲ್ಲ ಕಡೆ ಅಂತ ಹೇಳ್ತಾ ಇರ್ತಾರೆ. ಸೂರ್ಯವ್ರು ಹೇಳ್ತಾರೆ, ಇಲ್ಲ ಸರ್ ನಾನೇನು ತಪ್ಪು ಮಾಡಿಲ್ಲ ಸರ್ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ತಪ್ಪು ಮಾಡದೆ ಪೊಲೀಸ್ನವ್ರ ಮನೆ ಹತ್ರ ಬರ್ತಾರೇನೋ, ಏನೋ ನೀನು ಪೊಲೀಸ್ನವ್ರ ಮೇಲೆ ಕೈ ಮಾಡ್ದೇನೋ ಅಂತ ಹೇಳಿಬಿಟ್ಟು ರಂಗನಾಥ್ ಅವ್ರು ಕೇಳಿದಾಗ, ಹಾಗಲ್ಲಪ್ಪ ಅಜ್ಜ ಅಜ್ಜಿ ಚಪ್ಪಲಿ ಹೊಲಿತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದುಬಿಟ್ಟು ಅವರು ಪೆಟ್ಟಿಗೆನೆಲ್ಲ ಎತ್ಬಿಟ್ಟು ಇದ್ರಲ್ಲಿ ಲಾರಿಲಿ ಹಾಕ್ಕೊತಾ ಇದ್ರು ಕಣಪ್ಪ, ಅಷ್ಟೇ ಅಲ್ಲದೆ ಅವ್ರ ಮೇಲೆ ಕೈ ಕೂಡ ಮಾಡಿದ್ರು, ಅದಕ್ಕೆ ಬರೀ ಕಾಲರ್ ಹಿಡ್ದೆ ಅಷ್ಟೇಪ್ಪ. ಪೊಲೀಸ್ನವ್ರು ಹೇಳ್ತಾರೆ, ಅಂದರೆ ಪೊಲೀಸ್ನವ್ರ ಮೇಲೆ ಕೈ ಮಾಡಿಬಿಡೋದಾ ಅಷ್ಟಕ್ಕೇ, ಪೊಲೀಸ್ನವ್ರ ಮೇಲೆ ಕೈ ಮಾಡಿದ್ರೆ ಬಿಟ್ಬಿಡ್ಬೇಕಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು, ಅಂದರೆ ಪೊಲೀಸ್ನವರು ಯಾರ ಮೇಲೆ ಬೇಕಾದರೂ ಕೈ ಮಾಡಬಹುದಾ ಅಂತ ಹೇಳ್ತಾ ಇರ್ತಾರೆ. ಆಗ ಅದೆಲ್ಲ ಪೊಲೀಸ್ ಸ್ಟೇಷನಲ್ಲಿ ಇತ್ಯರ್ಥ ಆಗುತ್ತೆ, ಬಾ ಹೋಗೋಣ ಅಂತ ಕರೀತಾರೆ. ಆಗ ರಂಗನಾಥ್ ಅವರು, ನಡೀರಿ ನಾನು ಬರ್ತೀನಿ ಅಂತ ಹೇಳಿದಾಗ ಸೂರ್ಯ ಅವರು ಬೇಡ ಅಂತ ಹೇಳ್ತಾರೆ. ರವಿ ನಾನಾದರೂ ಬರ್ತೀನಿ ಕಣೋ ಅಂತ ಹೇಳಿದಾಗ, ಬೇಡ ಕಣೋ ನಾನೇ ಹೋಗಿ ಅದು ಏನಂತ ವಿಚಾರಣೆ ಅಂತೆ ನೋಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಹೊರಡ್ತಾರೆ. ಪೊಲೀಸ್ನವರು ಅವರನ್ನು ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಕರ್ಕೊಂಡು ಹೋದ ತಕ್ಷಣವೇ meena ಅವರು ಒಳಗಡೆ ಓಡೋಗ್ತಾರೆ. ಓಡೋಗ್ಬಿಟ್ಟು ಪರ್ಸ್ನ ತೊಗೊಂಬರ್ತಾರೆ. ತೊಗೊಂಬಂದ ತಕ್ಷಣವೇ ಶಾಂತಿಯವರು ಅವರನ್ನು ಅಡ್ಡ ಹಾಕ್ಬಿಟ್ಟು, ಎಲ್ಲಿಗೆ ಹೋಗ್ತಾ ಇದೆಯಾ ನೀನು ಅಂತ ಕೇಳಿದಾಗ, ಪೊಲೀಸ್ ಸ್ಟೇಷನ್ಗತ್ತೆ ಅಂತ ಹೇಳಿದಾಗ, 1 ಗಂಟೆ ಆಗಿದೆ, ಇವಾಗ ನಮಗೆ ಅಡುಗೆ ಮಾಡಿ ಹಾಕೋರು ಯಾರು, ನೀನು ಅಲ್ಲಿಗೆ ಹೋಗ್ಬಿಟ್ರೆ ಅಂತ ಹೇಳ್ತಾರೆ. ಮಗನ್ನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗಿದ್ದಾರೆ, ನಿಮಗೆ ತಿನ್ನೋ ಚಿಂತೆನಾ ಅತ್ತೆ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಇಲ್ಲಿ ಮಾಡೋಕ್ಕೋರು ಯಾರು, ಇವಂದು ಇದೇ ಹೊಸದು ಅಂತಂದರೆ ಯೋಚನೆ ಮಾಡ್ಬೋದಾಗಿತ್ತು, ಆದರೆ ನಾನು ಸಣ್ಣವನಿದ್ದಾಗಲಿಂದನೂ ನಾನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ meena ಅವರು ಸಿಟ್ಟಾಗ್ಬಿಟ್ಟು, ಬೇಕಿದ್ರೆ ಮಾಡ್ಕೊಂಡು ಬೇಯಿಸ್ಕೊಂಡು ತಿನ್ನಿ ಅಂತ ಹೇಳಿಬಿಟ್ಟು ಸಿಟ್ಟಾಗ್ಬಿಟ್ಟು ಹೊರಡ್ತಾರೆ. ಸೂರ್ಯ ಅವ್ರನ್ನ ಪೊಲೀಸ್ನವರು ಕರ್ಕೊಂಡೋಗಿ ಅಲ್ಲಿ ಕುಂದ್ರಿಸಿರ್ತಾರೆ. ಆಗ ಅಲ್ಲಿ ಅಜ್ಜಿ ತಾತ ಮೇಲೆ ಕೈ ಮಾಡಿರ್ತಾರಲ್ಲ, ಆ ಪೊಲೀಸ್ನವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಅವ್ರು ಮಾತಾಡ್ಕೊತಾ ಇರ್ತಾರೆ, ಇವನೇ ಅಲ್ವೇನೋ ನಿನ್ನ ಮೇಲೆ ಕೈ ಮಾಡಿದ್ದು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆಗ ಅವ್ನು ಬಂದುಬಿಟ್ಟು, ನೀನು ಮಾಡಿರೋ ಕೆಲಸಕ್ಕೆ 6 ತಿಂಗಳು ಇಲ್ಲೇ ನೀನು ಕೊಳಿಬೇಕು, ಹಾಗೆ ಮಾಡ್ತೀನಿ ನಿನಗೆ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಸರ್ ನೀವು ಅಲ್ಲಿ ಮಾಡಿದ್ದು ತಪ್ಪೇ, ಇಲ್ಲಿ ನೀನು ಬೆಂಡೆತ್ತೀನಿ ಅಂತ ಹೇಳ್ತಿರೋದು ಕೂಡ ನೀವು ತಪ್ಪೇನೆ, ನಾನು ನ್ಯಾಯದ ಪರ ನಿಂತಿರೋದು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪೊಲೀಸ್ನವ್ರಿಗೆ ಏನೋ ಫೋನ್ ಬರುತ್ತೆ. ಆಗ ಆಮೇಲೆ ಬಂದು ನೋಡ್ಕೊತೀವಿ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಂದ ಹೊರಡ್ತಾರೆ. ಆಗ ಪೊಲೀಸ್ ಸ್ಟೇಷನ್ಗೆ meena ಅವರು ಕೂಡ ಸೂರ್ಯ ಅವ್ರನ್ನ ನೋಡೋದಕ್ಕೆ ಅಂತ ಹೇಳಿ ಬರ್ತಾರೆ.
ಆಗ ಸೂರ್ಯ ಅವರು meena ಅವ್ರನ್ನ ಬೈತಾರೆ, ಏನಕ್ಕೆ ನೀನೇನಕ್ಕೆ ಇಲ್ಲಿಗೆ ಬಂದೆ, ಇಲ್ಲಿಗೆಲ್ಲ ಬರೋ ಹಾಗಿಲ್ಲ ಕಣೆ ಹೋಗೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ರೀ, ನಿಮಗೆ ಸಿಟ್ಟನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳಕ್ಕಾಗೋದಿಲ್ವಾ ನಿಮಗೆ, ಇದೆಲ್ಲ ಬೇಕಿತ್ತಾ ಅಂತ ಹೇಳ್ತಾ ಇರ್ತಾರೆ. ಆಗ ಪೊಲೀಸ್ನವ್ರು ಬಂದುಬಿಟ್ಟು, ಏ ಏನಿದು ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಜಗಳ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ನೀನು ಯಾರಮ್ಮ ಅಂತ ಕೇಳಿದಾಗ ಅವರು ನಾನು ಇವ್ರ ಹೆಂಡತಿ ಸರ್ ಅಂತ ಹೇಳ್ತಾರೆ. ಓ ಹಾಗಾದರೆ ಇವನು ಮನೆಯಲ್ಲೂ ಕೂಡ ನಿಮ್ಮ ಮೇಲೆ ಹೀಗೆ ಕೈ ಮಾಡ್ತಾನೆ ನಮ್ಮ ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ಇಲ್ಲ ಸರ್, ಹಾಗೇನಿಲ್ಲ, ಇವ್ರು ತುಂಬ ಒಳ್ಳೆಯವರು ಸರ್, ಸ್ವಲ್ಪ ಸಿಟ್ಟು ಜಾಸ್ತಿ ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಸರ್ ಇವಾಗ ಇವರಿಗೆ ಏನು ಮಾಡ್ತಾರೆ ಸರ್ ಅಂತ ಕೇಳಿದಾಗ, ಜಡ್ಜ್ ನಂಬರ್ ಕೊಡ್ತೀನಿ, ಅವರನ್ನೇ ಫೋನ್ ಮಾಡಿ ಕೇಳಮ್ಮ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು, ಲೇ ನೀನು ಸುಮ್ಮನೆ ಮನೆಗೆ ಹೋಗಿ, ಇದೆಲ್ಲ ಯಾಕೆ, ಇದೆಲ್ಲ ಯಾಕೆ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿಯವರು ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅವ್ರ ಕೇಸ್ ಬಗ್ಗೆ ಕೇಳೋದಕ್ಕೆ ಅಂತ ಹೇಳಿ ಬರ್ತಾರೆ. ಬಂದುಬಿಟ್ಟು ಅವರು ಪೊಲೀಸ್ನವ್ರ ಹತ್ರ ಮನೋಜ್ ಅವ್ರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿಯವರು ಸೂರ್ಯ ಮತ್ತು meena ಅವ್ರನ್ನ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ನೋಡ್ತಾರೆ. ನೋಡಿಬಿಟ್ಟು ಮನೋಜ್ ಅವ್ರನ್ನ ತೋರಿಸ್ತಾರೆ. ಆವಾಗ ಅವ್ರು ಕೇಳ್ತಾರೆ ಪೊಲೀಸ್ನವ್ರಿಗೆ, ಸರ್ ಏನಕ್ಕೆ ಸರ್ ಇವನಿಗೆ ಯಾವ ಕೇಸ್ ಮೇಲೆ ಇವನಿಗೆ ಒಳಗಡೆ ಹಾಕಿದ್ದೀರಾ ಸರ್ ನೀವು ಅಂತ ಕೇಳಿದಾಗ, ಏನಾಗಬೇಕು ಇವ್ರು ನಿಮಗೆ ಅಂತಂದರೆ ಅವ್ರು ನಮ್ಮ ಅಣ್ಣ ಅಂತ ಹೇಳ್ತಾರೆ. ಆಗ ಈ ಪೊಲೀಸ್ನವ್ರು ಹೇಳ್ತಾರೆ, ಪೊಲೀಸ್ನವ್ರ ಮೇಲೆ ಕೈ ಮಾಡಿದ ಇವನು ಅಂತ ಹೇಳ್ತಾರೆ. ಅಬಾಬಾಬಾಬಾ, ಇವನು ಎಲ್ಲರ ಮೇಲೂ ಕೈ ಮಾಡಿದ್ದ, ಈ ಕೊನೆಗೆ ಪೊಲೀಸ್ನವ್ರ ಮೇಲೂ ಕೈ ಮಾಡಿಬಿಟ್ಟು ಹಾಕಿ ಹಾಕಿ ಮತ್ತೆ ಒಳಗಡೆ ಹಾಕಿ, ಏನಕ್ಕೆ ಇಲ್ಲೇ ಕೂರಿಸ್ಕೊಂಡಿದ್ದೀರಾ ಇವನ್ನ ಅಂತ ಹೇಳ್ತಾ ಇರ್ತಾರೆ ಮನೋಜ್ ಅವರು. ಆಗ meena ಅವರು, ರೋಹಿಣಿಯವರೇ ನಿಮ್ಮ ಗಂಡ ಏನು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆಯಾ ಅಂತ ಹೇಳ್ತಾರೆ. ಅಲ್ಲ ಅಲ್ಲ meena ಅವರೇ, ತಪ್ಪು ಮಾಡಿರೋರಿಗೆ ಒಳಗಡೆನೇ ತಾನೇ ಹಾಕ್ತಾರೆ ಅಂತ ಹೇಳ್ತಾರೆ. ಅವ್ರು ತಪ್ಪು ಮಾಡಿರೋದು ನೀವು ನೋಡಿದ್ದೀರಾ, ಅಲ್ಲೇನು ನಡೆದಿದೆ ಅಂತ ನಿಮಗೆ ಗೊತ್ತಾ ಅಂತ ಹೇಳಿಬಿಟ್ಟು meena ಅವರು ರೋಹಿಣಿಯವ್ರಿಗೆ ಹೇಳ್ತಾ ಇರ್ತಾರೆ. ಅಂತ ಹೇಳಿದಾಗ ಆಗ ಸೂರ್ಯ ಅವರು, ಸುಮ್ಮನೆ ಕುತ್ಕೊಳ್ಳೆ ನೀನು, ಎಡಗಾಲು ಚಪ್ಪಲಿನ ಬಲ್ಗಾಲಿಗೆ ಹಾಕ್ಕೊಂಡು ರನ್ನಿಂಗ್ ರೇಸ್ ಓಡ್ದಾಗುತ್ತೆ, ಇವನಿಗೆ ಸರಿ ಮಾಡೋದು ಬಿಡು ಅಂತ ಹೇಳ್ತಾ ಇರ್ತಾರೆ. ಆಗ ಪೊಲೀಸ್ನವರು, ನೀವಿಬ್ಬರು ಮನೆ ಜಗಳನ ಇಲ್ಲಿ ಮಾಡ್ಕೊತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಮನೋಜ್ ಅವರು, ಏ ಇಲ್ಲ ಸರ್ ಇಲ್ಲ ಸರ್, ಹಾಗೇನಿಲ್ಲ, ನಾನೇನು ಇವನನ್ನೇನು ಬಿಡಿಸೋದಕ್ಕೆ ಇಲ್ಲಿಗೆ ಬಂದಿಲ್ಲ ಸರ್, ನನ್ನ ಕೇಸ್ ಬಗ್ಗೆ ನಾನು ಕೇಳೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ನನ್ನ ಕೇಸ್ ಸ್ಟೇಟಸ್ ಏನಾಗಿದೆ ಅಂತ ಕೇಳಬೇಕಿತ್ತು ಅಂತ ಹೇಳ್ತಾರೆ. ಆಗ ಮನೋಜ್ ಅವರು, ನಾನು ಕಂಪ್ಲೇಂಟ್ ಕೊಟ್ಟಿದ್ನಲ್ಲ ಸರ್, ಅದ್ರ ಬಗ್ಗೆ ತಿಳ್ಕೊಳಕ್ಕಂತ ಬಂದಿದ್ದೀನಿ ಅಂತ ಹೇಳಿದಾಗ ಪೊಲೀಸ್ನವ್ರು ಹೇಳ್ತಾರೆ, ಏನು ಕಂಪ್ಲೇಂಟು ಅಂತ ಕೇಳಿದಾಗ, ಅಲ್ಲ ಸರ್ ಏನು ಕಂಪ್ಲೇಂಟು ಅಂತಲೇ ನಿಮಗೆ ಗೊತ್ತಿಲ್ಲ, ಇನ್ನೆಷ್ಟು ಮಟ್ಟಿಗೆ ನೀವು ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ ಸರ್. ಏನು ಸರ್ ಏನು ಸರ್ ಇದೆಲ್ಲ, ನೀವೆಲ್ಲರೂ ಬೇಜವಾಬ್ದಾರಿ ಪೊಲೀಸ್ನವ್ರುಗಳು ಬಿಡಿ ಸರ್ ನೀವು ಅಂತ ಹೇಳ್ತಾ ಇರ್ತಾರೆ. ರೀ ನಿಮ್ಮಂಗೆ ದಿನಕ್ಕೆ ನನಗೆ ನಿಮ್ಮಂಗೆ ಒಬ್ಬರೇ ಬರೋಲ್ಲ ಕಣ್ರಿ, ಸಾವಿರಾರು ಜನ ನಮಗೆ ಕಂಪ್ಲೇಂಟಿಗೆ ಬರ್ತಿರ್ತಾರೆ, ಎಲ್ಲದನ್ನೂ ನೆನ್ಪಿಟ್ಕೊಳಕ್ಕಾಗುತ್ತಾ ನಾವು ಅಂತ ಹೇಳ್ತಾ ಇರ್ತಾರೆ ಪೊಲೀಸ್. ಆಗ ರೋಹಿಣಿಯವ್ರು ಹೇಳ್ತಾರೆ, ಸರ್ ನಮ್ಮದಿಗೆ 30 ಲಕ್ಷ ಒಬ್ಬ ಮೋಸ ಮಾಡಿ ಹೋದ, ಅದ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್ ಅಂತ ಹೇಳ್ತಾ ಇರ್ತಾರೆ. ಆಗ ನಮಗೆ 30 ಲಕ್ಷಕ್ಕೆ ಮೋಸ ಮಾಡಿ ಹೋಗ್ಬಿಟ್ಟ ಸರ್ ಅಂತ ರೋಹಿಣಿಯವ್ರು ಹೇಳಿದಾಗ ಸೂರ್ಯ ಅವ್ರು ಹೇಳ್ತಾರೆ, ಸರ್ ಅವರೇನು ಇವ್ರಿಗೆ ಮೋಸ ಮಾಡಿಲ್ಲ ಸರ್, ಕೆಮ್ಮಣ್ಣನ್ನು ಸೀಗೆಕಾಯಿ ಪುಡಿ ಅಂತ ಹೇಳಿಬಿಟ್ಟು ತಲೆಗೆ ಹಾಕ್ಕೊಂಡು ಇವರೇ ಸರ್ ಉಜ್ಕೊಂಡಿರೋದು ಈ ಡಿಂಗ್ರಿ ಮತ್ತು ಗುಂಗ್ರಿ ಅವರು ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಮನೋಜ್ ಅವ್ರಿಗೆ ಹೇಳ್ತಾ ಇರ್ತಾರೆ, ಮನೋಜ್ ಇವರು ಮಾಡ್ತಾ ಇರೋದು ನೋಡಿದ್ರೆ ನಮ್ಮ ಕೇಸ್ ತುಂಬ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಅವರು, ರೋಹಿಣಿ ಇವರಿಗೆ ಹೀಗೆ ಹೇಳಿದರೆ ಅರ್ಥ ಆಗಲ್ಲ, ಒಂದು ನಿಮಿಷ. ಆಗ ಮನೋಜ್ ಅವ್ರು ಹೋಗ್ಬಿಟ್ಟು ಪೊಲೀಸ್ನವ್ರ ಹತ್ರ ಹೇಳ್ತಾರೆ, ಸರ್ ನಾನು ಏನೋ ಅಂತ ಹೇಳ್ತೀನಿ ಕೇಸ್ ಬಗ್ಗೆ, ಅದನ್ನು ಹೋಗ್ಬಿಟ್ಟು ಹಾಗೆ ಇನ್ಸ್ಪೆಕ್ಟ್ರ್ ಹತ್ರ ಹೇಳಿ ಸರ್ ಅಂತ ಹೇಳಿ ಕಿವಿಲಿ ಹೇಳ್ತಾರೆ. ಅವ್ರ ಕಿವಿಲಿ ಹೇಳಿದ ತಕ್ಷಣವೇ PC ಅವರು ಅವರನ್ನು ಕೆನ್ನೆಗೆ ಬಾರಿಸ್ತಾರೆ. ಆಗ ಅವರು ಮತ್ತೆ ಹೋಗಿ ಕುತ್ಕೊತಾರೆ, ನೀನು ಹಿಂಗೆ ಮಾಡು ಆಯ್ತು ನಿನಗೆ ಅಂತ ಹೇಳಿ. ಆಗ ಇನ್ನೊಬ್ಬರು ಪೊಲೀಸ್ನವರು ಏನು ರೀ, ಏನು ಸರ್ ಹೇಳ್ದ, ಏನು ಸರ್ ಮಾಡ್ದ ಅವನು ಅಂತ ಕೇಳಿದಾಗ ಅವ್ರ ಕಿವಿಲೂ ಕೂಡ ಅದನ್ನೇ ಹೇಳ್ತಾರೆ. ಅವರು ಕೂಡ ಬಂದುಬಿಟ್ಟು ಮನೋಜ್ ಅವ್ರನ್ನ ಹೊಡಿತಾರೆ. ಆಗ ಹೋಗಿ ಮತ್ತೆ ಅವರು ಆ ಪೊಲೀಸ್ನವ್ರು ಹೋದಾಗ ಇನ್ನೊಬ್ರು ಕೇಳ್ತಾರೆ, ಅಲ್ಲ ರೀ ಏನಕ್ಕೆ ರೀ ಅವ್ನಿಗೆ ಆ ಥರ ಹೊಡಿತಿದ್ದೀರಾ, ಇನ್ನೋಸೆಂಟ್ ಥರ ಕಾಣಿಸ್ತಾ ಇದ್ದಾನೆ ಅವನು ಅಂತ ಹೇಳಿದಾಗ, ಸರ್ ಹೀಗೆ ಹೇಳ್ದ ಅಂತ ಅವ್ರ ಕಿವಿಲೂ ಕೂಡ ಹೇಳ್ತಾರೆ. ಅವರು ಕೂಡ ಎದ್ದು ಬಂದು ಅವನನ್ನು ಹೊಡಿತಾರೆ. ಹೊಡೆದ್ಬಿಟ್ಟು ಇನ್ನೊಂದು ಸತಿ ಪೊಲೀಸ್ ಸ್ಟೇಷನ್ ಹತ್ರ ಇವನಿಗೆ ಬರೋಕ್ಕೆ ಬಿಡಬೇಡ ಕಣಮ್ಮ ಇವನಿಗೆ ಅಂತ ಹೇಳಿಬಿಟ್ಟು ರೋಹಿಣಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಹೊರ್ಗಡೆ ಹೋಗ್ಬಿಟ್ಟು ರೋಹಿಣಿ ಮನೋಜ್ನ ಕೇಳ್ತಾರೆ, ಅಲ್ಲ ರೀ ಅಂಥದ್ದು ಏನು ರೀ ಹೇಳಿದ್ರಿ ಅವ್ರ ಕಿವಿಲಿ ನೀವು, ಅವ್ರು ನಿಮ್ಮನ್ನು ಹೊಡಿತಾ ಇದ್ದಾರಲ್ಲ, ಎಲ್ಲರೂ ಬಂದು ಆ ಥರ ಬಾರಿಸ್ತಾ ಇದ್ದಾರಲ್ರಿ ನಿಮಗೆ ಅಂತ ಹೇಳಿದಾಗ, ನನಗೂ ಹೇಳ್ರಿ ಅದೇನಂತ ಅಂದಾಗ ಹೇಳಲೇಬೇಕಾ ಅಂತಾರೆ. ಹ್ಞೂ ಹೇಳ್ರಿ ಅಂತ ಹೇಳ್ತಾರೆ. ಆಗ ಅವರು ಕೂಡ ಅದನ್ನು ಕೇಳಿದ ತಕ್ಷಣ ರೋಹಿಣಿಯವರು ಕೂಡ ಬೈತಾರೆ, ಮತ್ತು ಅವ್ರು ಇನ್ನು ನಿಮ್ಮನ್ನು ಹೊಡಿದೆ ಇನ್ನೇನ್ರಿ ಈ ಥರ ನಾ ಕೇಳೋದು ನೀವು ಪೊಲೀಸ್ನವ್ರಿಗೆ ಹೋಗ್ಬಿಟ್ಟು ಅಂತ ಹೇಳ್ತಾರೆ. ಇನ್ನೂ ನನ್ನ ಕೇಸ್ನ ಹಾಕ್ಕೊಂಡು ಎಳೀತಾರೆ ನೋಡ್ರಿ ಇವಾಗ ಅಂತ ಹೇಳಿಬಿಟ್ಟು ರೋಹಿಣಿಯವರು ಅವರನ್ನು ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.